ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಏನಪ್ಪ ಇದು ವಿಡಿಯೋ ಶುರುನಲ್ಲೇ ಯಾವುದೋ ಸೊಪ್ಪು ತೋರಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇದು ತುಂಬ ಆರೋಗ್ಯಕರವಾದ ಒಂದು ಸೊಪ್ಪು. ಇದನ್ನ ಹೊನಗೊನೆ ಸೊಪ್ಪು ಅಂತ ಕರಿತೀವಿ ನಾವು. ನೀವು ಈ ಸೊಪ್ಪನ್ನ ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರು ಸಿಸ್ಟಮ್ ಮುಂದೆ ಮತ್ತು ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ವರ್ಕ್ ಮಾಡ್ತಾರೋ ಅಥವಾ ಓದೋ ಮಕ್ಕಳಿಗೆ ತುಂಬ ಒಳ್ಳೆಯದು ಈ ಸೊಪ್ಪು. ಇದನ್ನ ಎಲ್ಲೇ ಸಿಕ್ಕಿದ್ರೂ ಮಿಸ್ ಮಾಡ್ದೇ ತಗೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಮತ್ತು ಇದರಲ್ಲಿ ಎರಡು ಥರ ಸೊಪ್ಪಿರುತ್ತೆ. ಒಂದು ಗಂಡು ಹೊನಗೊನೆ ಸೊಪ್ಪು ಅಂತ, ಇನ್ನೊಂದು ಹೆಣ್ಣು ಹೊನಗೊನೆ ಸೊಪ್ಪು ಅಂತ. ಹೆಣ್ಣು ಹೊನಗೊನೆ ಸೊಪ್ಪು ಮಾತ್ರ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಯೋಗ್ಯವಾದದ್ದು. ಮತ್ತು ಎಲೆಗಳು ಚಿಕ್ಕ ಚಿಕ್ಕದಾಗಿರುತ್ತೆ ಹೆಣ್ಣು ಹೊನಗೊನೆ ಸೊಪ್ಪಿಗೆ. ಅಗಲವಾಗಿ ದೊಡ್ಡದಾಗಿರೋ ಎಲೆಗಳು ಗಂಡು ಹೊನಗೊನೆ ಸೊಪ್ಪು ಅಂತ, ಅದನ್ನು ತಿನ್ನಬಾರ್ದು. ಇವತ್ತು ಈ ಸೊಪ್ಪನ್ನ ಬಳಸ್ಕೊಂಡು ಒಂದು ರುಚಿಯಾದ ಸಾಂಬಾರು ಮಾಡೋಣ, ಜೊತೆಗೆ ಸೊಪ್ಪು ಕಾಳು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ನಾನು ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದರಲ್ಲಿ ಎಲೆಗಿಂತ ಸ್ವಲ್ಪ ಕಡ್ಡಿಗಳೇ ಜಾಸ್ತಿ ಇರುತ್ತೆ ಮತ್ತು ಹೂ ಸಮೇತ ಇರುತ್ತೆ. ನಾವು ಬೇರನ್ನ ತೆಗೆದ್ಬಿಟ್ಟು ಈ ಥರ ಕ್ಲೀನಾಗಿ ಕಡ್ಡಿ ಮತ್ತು ಹೂ ಎಲೆ ಸಮೇತ ಹಾಕೊಂಡ್ರು ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಬಿಡಿಸ್ಕೊಂಡು ನಾಲ್ಕರಿಂದ ಐದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಅದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಆರಾಮಾಗಿ ನಾವು ಸಾಂಬಾರು ಮಾಡ್ಕೊಬೋದು. ಬನ್ನಿ, ಈಗ ಇದರಲ್ಲಿ ಹೇಗೆ ಸಾಂಬಾರು ಮಾಡೋದು ಮತ್ತು ಸೊಪ್ಪು ಕಾಳು ಪಲ್ಯ ಮಾಡೋದು ನೋಡೋಣ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ಈ ಥರ ಇರುತ್ತೆ ಸೊಪ್ಪು. ಚಿಕ್ಕ ಚಿಕ್ಕ ಎಲೆಗಳನ್ನೇ ನಾವು ತಗೊಬೇಕಾಗುತ್ತೆ. ಈ ಸೊಪ್ಪು ಸಿಗೋದು ಅಪರೂಪ. ಎಲ್ಲ ಸೊಪ್ಪು ಥರ ಇದು ಎಲ್ಲ ಸೀಸನಲ್ಲೂ ಸಿಗಲ್ಲ. ಹಾಗಾಗಿ ಈ ಸೊಪ್ಪಿಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಅಂತಲೇ ಹೇಳ್ಬೋದು. ಈ ಸೊಪ್ಪು ನೋಡಿ, ಇದು ಬೇರಿದು ಈ ಥರ ಬಿಡಿಸ್ಕೊಂಡು ಬೇರನ್ನ ಮತ್ತೆ ಸಪ್ರೇಟ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಬನ್ನಿ, ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗರಿಬೇಳೆ ಮತ್ತು ಒಂದು ಗ್ಲಾಸಷ್ಟು ಹೆಸ್ರು ಕಾಳು ಹಾಕ್ತಿದ್ದೀನಿ. ಇದು ಹುರುಳಿಕಾಳು ಜೊತೆನೂ ತುಂಬ ಚೆನ್ನಾಗಾಗುತ್ತೆ. ಆದರೆ ಟೇಸ್ಟ್ ಅಂದರೆ ತೊಗರಿಬೇಳೆ ಮತ್ತು ಹೆಸ್ರು ಕಾಳು ಜೊತೆ ತುಂಬ ಚೆನ್ನಾಗಿರುತ್ತೆ ರುಚಿ. ನಾನು ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಈಗ ಮೀಡಿಯಮ್ ಫ್ಲೇಮಲ್ಲಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳೋಕ್ಕೋಸ್ಕರ ಹಾಕ್ತಿದ್ದೀನಿ ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಸಾಂಬಾರು ಈರುಳ್ಳಿ ಬಳಸ್ತಿದ್ದೀನಿ, ಚಿಕ್ಕ ಈರುಳ್ಳಿನ. ಮತ್ತು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ನಾನಿಲ್ಲಿ ಹಾಕ್ತಿದ್ದೀನಿ ರುಬ್ಬಕ್ಕೋಸ್ಕರ. ಮತ್ತು ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ರುಬ್ಬಕ್ಕೆ ಹಾಕ್ತಿದ್ದೀನಿ. ನೀವು ಈ ಸಾಂಬಾರಿಗೆ ಚಿಕ್ಕ ಈರುಳ್ಳಿ ಬಳಸ್ಕೊಂಡ್ರೆ ಅಥವಾ ಸಾಂಬಾರು ಈರುಳ್ಳಿ ಅಂತಲೂ ಕರೀತಾರೆ, ಅದನ್ನು ಬಳಸ್ಕೊಂಡ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನಾನು ಈ ಥರ ಇದನ್ನ ಸ್ವಲ್ಪ ನೀರು ಸೇರಿಸಿ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಈಗ ನಾನು ಇದರಿಂದ ಹುಳಿ ತೆಗಿತಿದ್ದೀನಿ.
ಈ ಸಾಂಬಾರಿಗೆ ಹುಳಿ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ನಾನಿವಾಗ ಹುಳಿನೆಲ್ಲ ತೆಗಿತಿದ್ದೀನಿ. ಆ ಹುಳಿಗೇನೆ ನಾನಿವಾಗ ಎರಡು ಸ್ಪೂನಷ್ಟು ಬೇಳೆ ಸಾಂಬಾರಿಗೆ ಯೂಸ್ ಮಾಡುವಂಥ ಪೌಡ್ರು ಮತ್ತು ಎರಡು ಸ್ಪೂನಷ್ಟು ಮಟನ್ ಸಾಂಬಾರಿಗೆ ಯೂಸ್ ಮಾಡುವಂಥ ಪೌಡ್ರನ್ನ ಹಾಕಿ ಚೆನ್ನಾಗಿ ಗಂಟಿಲ್ದಿರೋ ಥರ ಕಲಿಸ್ತಿದ್ದೀನಿ. ನೀವು ಸಾಂಬಾರಿಗೆ ಯಾವ ಪೌಡ್ರನ್ನ ಯೂಸ್ ಮಾಡ್ತೀರೋ ಅದನ್ನು ಹಾಕೊಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ನೆಕ್ಸ್ಟು ನೋಡಿ ಬೇಳೆ ಇಷ್ಟು ಮೀಡಿಯಮಾಗಿ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಬೇಳೆ ಬೇಯಿಸ್ಕೋಬೇಕು ಅನ್ನೋ ಅಗತ್ಯ ಇಲ್ಲ. ಪಲ್ಯ ಮಾಡೋದ್ರಿಂದ ಇಷ್ಟು ಬೇಳೆ ಬೆಂದಿದ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಲ್ ಕುಗ್ಸಿದ್ರೆ ಈ ಹದಕ್ಕೆ ಬೇಳೆ ಬೆಂದಿರುತ್ತೆ. ನಾನು ಪುನಃ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಿದ್ದೀನಿ. ಈಗ ಸೊಪ್ಪು ಬೇಯೋಕ್ಕಾಗೋಕ್ಕೋಸ್ಕರ ನೀರು ಸೇರಿಸ್ತಿದ್ದೀನಿ. ನೀವು ಬೇಳೆ ಬೇಯಬೇಕಾದ್ರೆ ಜಾಸ್ತಿ ನೀರು ಹಾಕಿರ್ತೀರ ಅಂದರೆ ಇವಾಗ ನೀರು ಹಾಕೋ ಅಗತ್ಯ ಇಲ್ಲ. ನೋಡಿ, ನಾನು ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನಿವಾಗ ಬೇಳೆ ಜೊತೆ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಇವಾಗ ಉಪ್ಪು ಸೇರಿಸಿ ಸ್ವಲ್ಪ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಸೊಪ್ಪನ್ನ ಬೇಯಿಸಬೇಕು. ನಾನಿಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಿಲ್ಲ, ಸುಮ್ಮನೆ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ತಿದ್ದೀನಿ. ಇದು ಸ್ವಲ್ಪ ಬೇಯೋದು ನಿಧಾನ, ಕಡ್ಡಿ ಇರೋ ಕಾರಣ ಸ್ವಲ್ಪ ನಿಧಾನ ಇದು ಸೊಪ್ಪು ಬೇಯೋದು. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಈಗ ಸೊಪ್ಪನ್ನ. ನೋಡಿ, ಚೆನ್ನಾಗಿ ಸೊಪ್ಪು ಬೆಂದಿದೆ. ನಾನಿವಾಗ ಅದನ್ನ ಸೋರಾಕ್ತಿದ್ದೀನಿ. ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಮತ್ತು ಅದರಿಂದ ನೀರು ಸಪ್ರೇಟ್ ಮಾಡೋಕ್ಕೆ ನಾನು ಸೋರಾಕ್ತಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಈಗ ನಾನು ಒಗ್ಗರಣೆ ರೆಡಿ ಮಾಡ್ಕೊತಿದ್ದೀನಿ ಸಾಂಬಾರಿಗೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು, ಜಾಸ್ತಿ ಎಣ್ಣೆ ಹಾಕಬೇಕು ಅನ್ನೋ ಅಗತ್ಯ ಇಲ್ಲ. ಎಣ್ಣೆ ಕಾದ ನಂತರ ಸ್ವಲ್ಪ ಅದಕ್ಕೆ ಸಾಸಿವೆ ಸೇರಿಸಿ, ನೆಕ್ಸ್ಟು ಜೀರಿಗೆನೂ ಸೇರಿಸಿ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಒಗ್ಗರಣೆಗೆ. ಒಂದು ಐದು ಇಡುಕ್ಲಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ, ಸಿಪ್ಪೆ ಸಮೇತ ಇರೋ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಮತ್ತು ಒಂದು ಎರಡು ಕಡ್ಡಿ ಕರಿಬೇವು ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಈರುಳ್ಳಿನ ಜಜ್ಜಿಟ್ಕೊಂಡು ಒಗ್ಗರಣೆಗೆ ಹಾಕ್ತಿದ್ದೀನಿ. ಈ ಥರ ಜಜ್ಜಿಟ್ಕೊಂಡು ಒಗ್ಗರಣೆ ಹಾಕೋದ್ರಿಂದನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ದು. ನೋಡಿ, ಇದು ಒಂದು ಸ್ವಲ್ಪ ಫ್ರೈ ಆದ ನಂತರ ನಾನೀಗ ಹುಣಸೆ ಹುಳಿ ಮತ್ತು ಖಾರದ ಪುಡಿ ಕಲಸಿಟ್ಟಿರೋ ನೀರನ್ನ ನಾನು ಒಗ್ಗರಣೆಗೆ ಸೇರಿಸ್ತಿದ್ದೀನಿ. ಈ ನೀರನ್ನ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಒಂದು ಐದು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಹಸಿ ಖಾರದ ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ನೋಡಿ, ಈ ಥರ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿ ಅದು ಖಾರದ ಹಸಿ ವಾಸನೆ ಹೋಗುತ್ತೆ. ಇದು ಚೆನ್ನಾಗಿ ಕುದ್ದ ನಂತರ ನಾನಿವಾಗ ಬಸ್ತಿಟ್ಕೊಂಡಿರೋ ಸೊಪ್ಪು ಕಾಳು ನೀರನ್ನು ಸಹ ಸೇರಿಸ್ತಿದ್ದೀನಿ. ನಂತರ ರುಬ್ಬಿಟ್ಕೊಂಡಿರೋ ಕಾಯಿ ಮಸಾಲೆಯೂ ಸಹ ನಾನು ಇವಾಗಲೇ ಸೇರಿಸ್ತಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಸೇರಿಸಿ ನಮಗೆ ಇವಾಗ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ಮತ್ತು ಸಾಂಬಾರು ಎಷ್ಟು ಗಟ್ಟಿಯಾಗಿರಬೇಕು ನೋಡ್ಕೊಂಡು ನೀರು ಸೇರಿಸ್ಕೊಂಡ್ರೆ ಆಗುತ್ತೆ. ನೋಡಿ, ನಾನು ಇಲ್ಲಿ ನಾಲ್ಕರಿಂದ ಐದು ಜನಕ್ಕಾಗಷ್ಟು ಸಾಂಬಾರು ಮಾಡ್ತಿದ್ದೀನಿ. ನಾನು ಈ ಅದಕ್ಕೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ನಾನು ಸೊಪ್ಪು ಕಾಳು ಬೇಯಬೇಕಾದ್ರೂ ಉಪ್ಪು ಹಾಕಿದ್ದೆ, ಆದ ಕಾರಣ ಈಗ ಸ್ವಲ್ಪ ಸೇರಿಸಿ ಕುದಿ ಬರೋವರೆಗೂ ಈ ಥರ ಮುಚ್ಚಿಟ್ಟು ಕುದಿ ಬರಿಸಿದ್ರೆ ಆಗುತ್ತೆ. ನಾನು ಈ ಕಡೆ ಇಲ್ಲಿ ಸೊಪ್ಪಿಗೆ ಒಗ್ಗರಣೆ ಹಾಕೋಕ್ಕೋಸ್ಕರ ಒಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವೆರಡು ಚೆನ್ನಾಗಿ ಫ್ರೈ ಆದ ನಂತರ ನನಗೆ ಒಂದು ದಪ್ಪ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಕರಿಬೇವನ್ನು ಸಹ ನಾನು ಸೇರಿಸಿ ಇವಾಗ ಈರುಳ್ಳಿ ಕೆಂಪಾಗೋ ತನಕ ಹುರಿತಿದ್ದೀನಿ. ನಾನು ಇವಾಗಲೇ ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊತಿದ್ದೀನಿ. ಈಗಲೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೋಬೇಕಾಗುತ್ತೆ. ಸೊಪ್ಪೇ ಬೇಕಾದರೂ ನಾನು ಉಪ್ಪು ಹಾಕಿರ್ತೀನಿ, ಆದ ಕಾರಣ ಈಗ ಸ್ವಲ್ಪ ಸೇರಿಸ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಸೊಪ್ಪು ಕಾಳನ್ನ ಸೇರಿಸಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಸೇರಿಸಿ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಒಗ್ಗರಣೆಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ಸೊಪ್ಪು ಕಾಳು ಪಲ್ಯ ರೆಡಿಯಾಗಿರುತ್ತೆ. ಈ ಕಡೆ ಸಾಂಬಾರು ಕುದೀತಿದೆ. ಒಂದು ಹತ್ತು ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಸಾಂಬಾರನ್ನ ಬೇಯಿಸಿದ್ರೆ ಸಾಂಬಾರು ರೆಡಿಯಾಗಿರುತ್ತೆ. ನೋಡಿ, ನಾನೀಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ತಿದ್ದೀನಿ ಸಾಂಬಾರನ್ನ ಸಿಮ್ಮಲ್ಲಿ. ದೊಡ್ಡ ಕುದಿ ಬಂದ ನಂತರ ಈಗ ನೋಡಿ ಚೆನ್ನಾಗಿ ಸಾಂಬಾರು ಬೆಂದಿದೆ. ಸಾಂಬಾರು ಕ್ವಾಂಟಿಟಿನೂ ಸ್ವಲ್ಪ ಕಮ್ಮಿಯಾಗಿದೆ, ಚೆನ್ನಾಗಿ ಕುದ್ದು ಈಗ ಸ್ವಲ್ಪ ಎಣ್ಣೆ ಬಿಟ್ಟು ಚೆನ್ನಾಗಿ ಸಾಂಬಾರು ಬೆಂದಿದೆ. ಲಾಸ್ಟಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ತೀನಿ. ನಿಮಗೆ ಬೇಕು ಅನ್ಸಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ಇದು ಆಪ್ಷನಲ್ಲು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಮುಚ್ಚಿಟ್ರೆ ಆಯಿತು, ಸಾಂಬಾರು ರೆಡಿಯಾಗಿರುತ್ತೆ. ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಅನ್ನದ ಜೊತೆಗೆ ಮತ್ತು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೊಪ್ಪು ಸಿಗೋದೇ ಅಪರೂಪ. ಎಲ್ಲಿ ಈ ಸೊಪ್ಪು ಸಿಕ್ಕಿದ್ರೂ ಬಿಡ್ದೇ ತಗೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ. ತುಂಬ ಒಳ್ಳೆಯದು ಈ ಸೊಪ್ಪು ಆರೋಗ್ಯಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.